ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಡಿಸಿದ ರಾಜ್ಯ ಮುಂಗಡ ಪತ್ರ ಜನವಿರೋಧಿ, ರೈತ ವಿರೋಧಿಯಾಗಿದೆ ಎಂದು ಆರೋಪಿಸಿ ಬಿಜೆಪಿ ಕಾರ್ಯಕರ್ತರು ಹಾಸನದಲ್ಲಿಂದು ಟ್ರ್ಯಾಕ್ಟರ್ ಜಾಥಾ ನಡೆಸುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದರು.
ಸುಮಾರು 4-5 ವರ್ಷ
ಈ ವೇಳೆ ಪಕ್ಷದ ಮುಖಂಡ ಮೋಹನ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ 16ನೇ ಬಾರಿಗೆ ಮುಂಗಡ ಪತ್ರ ಮಂಡಿಸಿದ್ದಾರೆ. ಆದರೆ ಈ ಬಾರಿಯ ಮುಂಗಡ ಪತ್ರದಲ್ಲಿ ಓಲೈಕೆ ರಾಜಕಾರಣಕ್ಕೆ ಒತ್ತು ನೀಡಿದ್ದಾರೆ. ಇದು ಸರಿಯಲ್ಲ, ಹಾಸನ ಜಿಲ್ಲೆಗೂ ಯಾವುದೇ ಅನುದಾನ ನೀಡಿಲ್ಲ ಎಂದು ತಿಳಿಸಿದರು.
ಬ್ಯಾರಿಕೇಡ್ ಹಾಕ್ತಾರಂತೆ. ಬ್ಯಾರಿಕೇಡ್ ಹಾಕಿದ್ರೆ ಅದು ಶಾಶ್ವತವಾಗಿ ಅದು ಸಮಸ್ಯೆ ಬಗೆಹರುವ ಒಂದು ಲಕ್ಷಣ ಕಾಣ್ತಿಲ್ಲ ಸರ್ ಅಂತ ಹೇಳ್ತೀವಿ ಸರ್.
ಪುರಸಭೆ ಸದಸ್ಯೆ ವನಜಾಕ್ಷಿ, ಮಹಿಳೆಯರು, ರೈತರು ಸೇರಿದಂತೆ ಜನಸಾಮಾನ್ಯರ ಕಲ್ಯಾಣಕ್ಕೆ ಮುಂಗಡ ಪತ್ರದಲ್ಲಿ ಆದ್ಯತೆ ನೀಡಿಲ್ಲ, ಕೆಲವರನ್ನು ಓಲೈಸಲು ಬಜೆಟ್ ಮಂಡಿಸಿದ್ದಾರೆ ಎಂದರು.
ಎಲ್ರಿಗೂ ಬರೀ ಅಲ್ಪಸಂಖ್ಯಾತರು ಅಂತ ನೋಡ್ಕೊಂಡು ಹೋದ್ರೆ ಬಾಕಿಯವರು ಎಲ್ಲಾ ಕ್ಯಾಸ್ಟ್ ಅಲ್ಲಿ ಎಲ್ಲಾ ಜಾತಿಲೂ ಇದ್ದಾರೆ. ಬಡವರು ಬಡವರು ಇಲ್ಲ ಅನ್ನೋ ಜಾತಿ ಯಾವ್ದೂ ಇಲ್ಲ. ಹಾಗಾಗಿ ನಮ್ಗಳಿಗೆ ಬಹಳ ಅನ್ಯಾಯ ಆಗಿದೆ.
ಮತ್ತೊಬ್ಬ ಮುಖಂಡ ಚನ್ನಕೇಶವ, ಮುಖ್ಯಮಂತ್ರಿ ಸಿದ್ದರಾಮಯ್ಯ 1 ಲಕ್ಷ ಕೋಟಿಗೂ ಅಧಿಕ ಸಾಲ ಮಾಡುವ ಮೂಲಕ ರಾಜ್ಯದ ಮೇಲೆ ಸಾಲದ ಹೊರೆ ಹೊರಿಸಿದ್ದಾರೆ ಎಂದು ಹೇಳಿದರು.
ಸಾರ್ವಜನಿಕ ಟ್ಯಾಕ್ಸ್ ಅನ್ನ ದುಡ್ಡನ್ನ ತಗೊಂಡೋಗಿ ಬೇರೆಯವ್ರಿಗೆಲ್ಲ ಕೊಟ್ರೆ ಏನಾಗುತ್ತೆ? ಈಗ ಬಡವರಲ್ಲಿ ಅಲ್ಪಸಂಖ್ಯಾತರು ಜೈನ್ಸ್ ಇದ್ದಾರೆ, ಬೌದ್ಧರಿದ್ದಾರೆ, ಇವ್ರು ಯಾರಿಗೂ ಅಲ್ಪಸಂಖ್ಯಾತರಲ್ವಾ ಅವರು? ಅವ್ರಿಗೆ ಯಾಕೆ 50,000 ರೂಪಾಯಿ ಕೊಡಲ್ಲ? ಇವ್ರು ಒಂದೇ ಒಂದೇ ಜಾತಿ ಮೀಸಲಾತಿ ಇಡಬಾರ್ದು, ಯಾವ್ದು ಎಲ್ಲಾ ಜಾತಿನೂ ಇವ್ರು ಮೀಸಲಾತಿ ಮಾಡ್ಬೇಕು.